ಜನಸಂಖ್ಯೆಯಿಂದಾಗಿ Japan ಸಂಸ್ಕೃತಿ ಮೇಲೆ ಪರಿಣಾಮ ಬೀರುತ್ತಿದೆ. ಪ್ರಸ್ತುತ ಜಪಾನ್ನಲ್ಲಿ ವಲಸೆ ಬಂದ ಕುರ್ದ್ ಮುಸ್ಲಿಮರ ವಿರುದ್ಧ ನಾಗರಿಕರಿಂದ ಪ್ರತಿಭಟನೆಗಳು ನಡೆಯುತ್ತಿವೆ. ಜಪಾನ್ನ ಸೈತಾಮಾ ಪ್ರಾಂತ್ಯದಲ್ಲಿ ರಾಷ್ಟ್ರಧ್ವಜವನ್ನು ಹಿಡಿದು ಸಾವಿರಾರು ಜನರು ಕುರ್ದ್ ಮುಸ್ಲಿಮರ ವಿರುದ್ಧ ಬೀದಿಗಿಳಿದಿರುವುದು ಕಂಡುಬಂದಿದೆ. ಜಪಾನ್ನಲ್ಲಿರುವ ಮುಸ್ಲಿಮರನ್ನು ದೇಶದಿಂದ ಹೊರಹಾಕುವಂತೆ ನಾಗರಿಕರು ಬೇಡಿಕೆ ಮಾಡುತ್ತಿದ್ದಾರೆ. ಕುರ್ದ್ಗಳು ತುರ್ಕಿ, ಇರಾಕ್ ಮತ್ತು ಸಿರಿಯಾದ ಮುಸ್ಲಿಮರು. ಇವರಲ್ಲಿ ಹೆಚ್ಚಿನವರು ಸುನ್ನಿ ಮುಸ್ಲಿಮರಾಗಿದ್ದಾರೆ. ಈ ದೇಶಗಳಲ್ಲಿ ಕುರ್ದ್ ಮುಸ್ಲಿಮರ ಮೇಲೆ ದೌರ್ಜನ್ಯ ಹೆಚ್ಚಾದಾಗ Japan ಮಾನವೀಯತೆ ತೋರಿಸಿ ಅವರಿಗೆ ವೀಸಾ ನೀಡಿತು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ನಂತರ ದಕ್ಷಿಣ ಸೈತಮಾದ ಕಾವಾಗುಚಿ ಮತ್ತು ವರಾಬಿ ಪ್ರದೇಶಗಳಲ್ಲಿ ಕುರ್ದ್ಗಳ ಜನಸಂಖ್ಯೆಯು ನಿರಂತರವಾಗಿ ಹೆಚ್ಚಾಯಿತು. ಕವಾಗುಚಿ ಮತ್ತು ವರಾಬಿ ಪ್ರದೇಶವು ಒಂದು ರೀತಿಯ ಮಿನಿ ಕುರ್ದಿಸ್ತಾನ್ ಆಗಿ ಮಾರ್ಪಟ್ಟಿತು. ಜನಸಂಖ್ಯೆಯ ಹೆಚ್ಚಳದೊಂದಿಗೆ ಈ ಪ್ರದೇಶದಲ್ಲಿ ಕುರ್ದ್ಗಳ ಭಯೋತ್ಪಾದನೆಯೂ ಹೆಚ್ಚಾಯಿತು. ಇದರಿಂದಾಗಿ Japan ಮೂಲದ ಶಾಂತಿಪ್ರಿಯ ಜನರು ಬೀದಿಗಿಳಿಯಬೇಕಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕುರ್ದ್ ಮುಸ್ಲಿಮರನ್ನು ಜಪಾನ್ನಿಂದ ಗಡೀಪಾರು ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆಗಳು ನಡೆಯುತ್ತಿವೆ. ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಓರ್ವ ಕುರ್ದ್ ಮುಸ್ಲಿಂ ವ್ಯಕ್ತಿ ಇಬ್ಬರು ಜಪಾನಿ ನಾಗರಿಕರ ಕೊಲೆ ಮಾಡಿದನು. ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೆಲವು ಕುರ್ದ್ಗಳ ಮೇಲೆ ಓರ್ವ ಜಪಾನಿ ಹುಡುಗಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪವಿತ್ತು. ಈ ಪ್ರಕರಣದ ಒಬ್ಬ ಆರೋಪಿಯ ಮೇಲೆ ಮತ್ತೆ ಹನ್ನೆರಡು ವರ್ಷದ ಹುಡುಗಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪವಿತ್ತು. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರವಾನಗಿ ಇಲ್ಲದ ಕುರ್ದಿಶ್ ಚಾಲಕನೊಬ್ಬ ಇಬ್ಬರು ಜಪಾನಿ ಮೋಟಾರ್ ಸೈಕಲ್ ಸವಾರರನ್ನು ಡಿಕ್ಕಿ ಹೊಡೆದು ಹತ್ಯೆ ಮಾಡಿದನು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಪಾನಿನಲ್ಲಿ ಅಪರಾಧ ಪ್ರಕರಣಗಳಲ್ಲಿ ಅರವತ್ತೊಂಬತ್ತು ಕುರ್ದ್ ಮುಸ್ಲಿಮರನ್ನು ಬಂಧಿಸಲಾಯಿತು. ಅಪರಾಧಗಳಿಗೆ ಬಂಧಿಸಲಾದ ಒಟ್ಟು ವಿದೇಶಿಯರಲ್ಲಿ ಇದು ಶೇಕಡಾ ಆರರಷ್ಟಿದೆ. ಅಂದರೆ ನೂರರಲ್ಲಿ ಆರು ಅಪರಾಧಿಗಳು ಕುರ್ದ್ಗಳು ಎಂದು ಕಂಡುಬಂದಿದೆ. ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಬ್ಬ ಮುಸ್ಲಿಂ ವಲಸೆಗಾರ ಕೋಬೆ ನಗರದ ಶಿಂಟೋ ದೇವಾಲಯ ಸಂಕೀರ್ಣವನ್ನು ಧ್ವಂಸಗೊಳಿಸಿದಾಗ ಜಪಾನಿ ಮೂಲದ ಜನರ ಕೋಪ ಮತ್ತಷ್ಟು ಹೆಚ್ಚಾಯಿತು. ದಂಗೆಕೋರ ಮುಸ್ಲಿಂ ವ್ಯಕ್ತಿ ಸ್ಥಳೀಯ ಭಕ್ತರಿಗೆ ದೇವಾಲಯದಲ್ಲಿ ಪೂಜೆ ಮಾಡಬಾರದು ಎಂದು ಬೆದರಿಕೆ ಹಾಕಿದ್ದರು ಮತ್ತು ಅಲ್ಲಾ ಮಾತ್ರ ಏಕೈಕ ದೇವರು ಎಂದು ಕೂಡ ಹೇಳಿದ್ದರು.
ಅಪರಾಧಗಳಲ್ಲಿ ಕುರ್ದ್ಗಳ ಹೆಚ್ಚುತ್ತಿರುವ ಪಾಲ್ಗೊಳ್ಳುವಿಕೆಯಿಂದಾಗಿ ಜಪಾನಿ ಜನರ ಸಹನೆ ಮುಗಿದಿದೆ ಮತ್ತು ಕುರ್ದ್ಗಳನ್ನು ಜಪಾನ್ನಿಂದ ಹೊರಹಾಕುವಂತೆ ಒತ್ತಾಯಿಸಲಾಗುತ್ತಿದೆ. ಕೇವಲ ಅಪರಾಧ ಮಾತ್ರವಲ್ಲ, ತಮ್ಮ ಸಾಂಸ್ಕೃತಿಕ ಗುರುತನ್ನು ಉಳಿಸಿಕೊಳ್ಳುವ ಚಿಂತೆಯೂ ಅವರಿಗಿದೆ. ಕಳೆದ ಹದಿನೆಂಟು ವರ್ಷಗಳಲ್ಲಿ ಜಪಾನ್ನಲ್ಲಿ ಮುಸ್ಲಿಮರ ಜನಸಂಖ್ಯೆ ಮೂರು ಪಟ್ಟು ಹೆಚ್ಚಾಗಿದೆ. ಎರಡು ಸಾವಿರದ ಐದರಲ್ಲಿ ಜಪಾನ್ನಲ್ಲಿ ಮುಸ್ಲಿಮರ ಜನಸಂಖ್ಯೆ ಒಂದು ಲಕ್ಷ ಹತ್ತು ಸಾವಿರ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಸ್ಲಿಮರ ಜನಸಂಖ್ಯೆ ಮೂರು ಲಕ್ಷ ಐವತ್ತು ಸಾವಿರಕ್ಕೆ ಏರಿತು. ಜಪಾನ್ನ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರ ಸಂಖ್ಯೆ ಕಡಿಮೆಯಿದ್ದರೂ, ಮುಸ್ಲಿಮರ ಜನಸಂಖ್ಯೆ ಹೆಚ್ಚುತ್ತಿರುವ ವೇಗದಿಂದಾಗಿ ಜಪಾನಿ ಮೂಲದ ಜನರ ಸಂಸ್ಕೃತಿಯ ಬಗ್ಗೆ ಆತಂಕ ಹೆಚ್ಚಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಂಪೂರ್ಣ ಜಪಾನ್ನಲ್ಲಿ ಕೇವಲ ಐದು ಮಸೀದಿಗಳಿದ್ದವು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಪಾನ್ನಲ್ಲಿ ಮಸೀದಿಗಳ ಸಂಖ್ಯೆ ಒಂದುನೂರ ಹದಿಮೂರಕ್ಕೆ ಏರಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಸಾಕಾದ ನಿಶಿನಾರಿ ವಾರ್ಡ್ನಲ್ಲಿ ಒಂದು ಕಾರ್ಖಾನೆಯಲ್ಲಿ ಅಕ್ರಮವಾಗಿ ಮಸೀದಿ ನಿರ್ಮಿಸಲಾಯಿತು. ಮಸೀದಿ ನಿರ್ಮಾಣಕ್ಕಾಗಿ ಇಂಡೋನೇಷ್ಯಾದಿಂದ ದೇಣಿಗೆಗಳನ್ನು ನೀಡಲಾಯಿತು. ಜಪಾನ್ನಲ್ಲಿ ಸುಮಾರು ಶೇಕಡಾ ನಲವತ್ತೆಂಟು ಜನರು ಶಿಂಟೋ ಧರ್ಮವನ್ನು ಅನುಸರಿಸುತ್ತಾರೆ. ಶಿಂಟೋ ಜಪಾನ್ನ ಸ್ಥಳೀಯ ಧರ್ಮವಾಗಿದೆ. ಅದೇ ಸಮಯದಲ್ಲಿ ಶೇಕಡಾ ನಲವತ್ತಾರು ಜನರು ಬೌದ್ಧ ಧರ್ಮವನ್ನು ಅನುಸರಿಸುತ್ತಾರೆ. ಉಳಿದ ಶೇಕಡಾ ಐದು ಜನರು ಇತರ ಧರ್ಮಗಳನ್ನು ನಂಬುತ್ತಾರೆ. ಅದರಲ್ಲಿ ಕ್ರಿಶ್ಚಿಯನ್, ಇಸ್ಲಾಂ, ಹಿಂದೂ ಮತ್ತು ಯಹೂದಿ ಧರ್ಮಗಳು ಕೂಡ ಸೇರಿವೆ. ಇಸ್ಲಾಂ ಎಂದರೆ ಶಾಂತಿ ಎಂದು ಹೇಳಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಕೆಲವು ಇಸ್ಲಾಮಿಕ್ ದೇಶಗಳನ್ನು ಹೊರತುಪಡಿಸಿ ಮುಸ್ಲಿಮರಿಂದ ಅಶಾಂತಿಯೇ ಸೃಷ್ಟಿಯಾಗುತ್ತದೆ. ಇದು ಶಾಂತಿಯುತ ಜಪಾನ್ನಲ್ಲಿ ಕಂಡುಬರುತ್ತಿದೆ. ಇಂತಹ ಮನಸ್ಥಿತಿಯ ವಿರುದ್ಧ ಈಗ ವಿಶ್ವದ ಶಾಂತಿಪ್ರಿಯ ನಾಗರಿಕರು ಒಗ್ಗೂಡಿ ಪರಿಹಾರ ಕಂಡುಕೊಳ್ಳುವುದು ಅಗತ್ಯವಾಗಿದೆ. ಜಪಾನ್ನಲ್ಲಿ ಯಾವ ಬೇಡಿಕೆ ಇಡಲಾಗಿದೆಯೋ ಅದೇ ಬೇಡಿಕೆ ಭಾರತದಲ್ಲಿಯೂ ಆಗಬೇಕು. ಧರ್ಮದ ಆಧಾರದ ಮೇಲೆ ಭಾರತದ ವಿಭಜನೆಯಾಗಿ ಮುಸ್ಲಿಮರಿಗೆ ಪಾಕಿಸ್ತಾನವನ್ನು ನೀಡಿದ ನಂತರವೂ ಇಂದು ಮತಾಂಧರು ಭಾರತವನ್ನು ಒಡೆಯಲು ಪ್ರಯತ್ನಿಸುತ್ತಿದ್ದಾರೆ. ನೂರಾರು ಮಿನಿ ಪಾಕಿಸ್ತಾನಗಳು ಸೃಷ್ಟಿಯಾಗಿವೆ ಎಂಬುದನ್ನು ಗಮನಿಸಿದರೆ ಇದು ಸರಿಯಾಗಿದೆ ಎಂದು ಕೂಡ ಹೇಳಬಹುದು. ಜಪಾನ್ನ ಉದಾಹರಣೆಯನ್ನು ನೋಡಿದ ನಂತರ ಭಾರತದ ನಿರ್ಮಿತಿವಾದಿಗಳು, ಪುರೋಗಾಮಿಗಳು ಮತ್ತು ಜಾತ್ಯತೀತವಾದಿಗಳು ಎಚ್ಚೆತ್ತುಕೊಳ್ಳುತ್ತಾರೆ ಎಂದು ನೋಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.